Mind your language.
ಭವ್ಯ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ.
ನೀವು ನನ್ ಬಗ್ಗೆನೇ ಮಾತಾಡ್ತಿರೋದು, ನೀವು ನನ್ ಬಗ್ಗೆನೇ.
ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ.
Bigg Boss Kannada season 11ರಲ್ಲಿ ಸ್ಪರ್ಧೆಗಳು ಈಗಾಗಲೇ 105 ದಿನಗಳನ್ನ ಪೂರೈಸಿದ್ದಾರೆ. ಬಿಗ್ ಬಾಸ್ ಮನೆಯ ಜೋಡಿ ಅಂತಾನೆ ಫೇಮಸ್ ಆಗಿರುವ Trivikram ಹಾಗೂ Bhavya Gowda ಇವರು ಕೂಡ ಬಿಗ್ ಬಾಸ್ ಪಯಣವನ್ನ ಒಟ್ಟಿಗೆ ಮುಂದುವರೆಸಿದ್ದಾರೆ. ಇದೀಗ ಫಿನಾಲೆಗೆ 2 ವಾರಗಳು ಮಾತ್ರ ಬಾಕಿ ಇರುವಾಗ ತಮ್ಮ ವರಸೆಯನ್ನ ಬದಲಿಸಿಕೊಂಡಿದ್ದಾರೆ. ಪದೇ ಪದೇ ಭವ್ಯಾಳನ್ನ ಹೀಗಳೆಯುತ್ತಿದ್ದ Trivikram ವಿರುದ್ಧ ಕೋಪಗೊಂಡಿದ್ದಾರೆ. ಯಾವಾಗಲೂ ಅಂಟಿಕೊಳ್ತಿದ್ದ ಇಬ್ಬರ ನಡುವೆ ಜಗಳ ಆರಂಭವಾಗಿದೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ KichchanaPanchayti ಮುಕ್ತಾಯಗೊಂಡು ಟಾಸ್ಕ್ ಆರಂಭವಾಗಿದೆ. ಆದರೆ ಟಾಸ್ಕ್ ಆರಂಭವಾಗುವ ಮುನ್ನವೇ ಇಬ್ಬರ ಜಗಳ ತಾರಕಕ್ಕೇರುವ ಲಕ್ಷಣಗಳು ಕಾಣ್ತಾ ಇದೆ. Trivikram ಮತ್ತು Bhavya Gowda ಅವರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅದರಲ್ಲಿ Trivikram ಸೋತು ಭವ್ಯ ಗೆಲುವು ಸಾಧಿಸ್ತಾರೆ. ಇದರ ಬಗ್ಗೆ ಭವ್ಯ ಜೊತೆಗೆ ಮಾತನಾಡಿದ Trivikram, ನಾನು ಸೋತಿದ್ದಕ್ಕೆ ನಿನ್ನ ಮುಖ ಹೇಗಾಗಿತ್ತು ಅಂತ ನಾನು ನೋಡಿದೆ ಅಂತ ಹೇಳಿದ್ದಾರೆ. ಆಗ ಭವ್ಯ ಅವರು, ನಿಮ್ಮ ಕಾರಣ ಇಟ್ಟುಕೊಂಡು ನಾನ್ಯಾಕೆ ಬೇಜಾರು ಮಾಡಿಕೊಳ್ಬೇಕು ಎಂದು ಭವ್ಯ ಜೋರು ಧ್ವನಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನೀವು ಸ್ಪೋರ್ಟಿವ್ ಎಂದು ಹೇಳ್ತಿರಲ್ಲ, ಈಗ ಅದು ಎದ್ದು ಕಾಣಿಸ್ತಾ ಇದೆ ಎಂದು ಕೂಡ ಹೇಳಿದ್ದಾರೆ. ಅಲ್ಲಿಂದ ಹೊರಟು ರಜತ್ ಬಳಿಗೆ ಹೋಗುವ Trivikram ಭವ್ಯಾಳ ಬಗ್ಗೆ ಮಾತನಾಡುತ್ತಾ ಏನ್ ಆಟ ಆಡ್ತಾರೆ ಜನ ಅಂತ ಹೇಳಿದ್ದಾರೆ. ಆಗ ಅದನ್ನ ಕೇಳಿಸಿಕೊಂಡ Bhavya Gowda ನೇರವಾಗಿ Trivikramಗೆ ಮೈಂಡ್ your language ಎಂದು ಖಡಕ್ ಆಗಿ ಹೇಳಿದ್ದಾರೆ. ಒಂದು ಹುಡುಗಿಯ ಬಳಿ ಬೈಸಿಕೊಂಡಿದ್ದಕ್ಕೆ ಕೋಪಗೊಂಡ Trivikram, ನಾನು ನಿನ್ನ ಬಗ್ಗೆ ಮಾತನಾಡಿಲ್ಲ ಭವ್ಯ ಎಂದು ಬೆರಳು ತೋರಿಸಿ ಜೋರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಇಬ್ಬರು ಕೂಡ ಒಬ್ಬರಿಗೊಬ್ಬರು ಮುಖ ಸಿಂಡ್ರಿಸಿಕೊಂಡು ದೂರ ದೂರ ಹೋಗ್ತಾರೆ. Super Sunday with Kiccha Sudeep ಕಾರ್ಯಕ್ರಮದಲ್ಲಿ ಟಾಸ್ಕ್ ನೀಡಿದ ಸುದೀಪ್ ಅವರು ಎಲ್ಲರಿಗೂ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಗೆಲುವಿಗೆ ಯಾರು ಅಡ್ಡಿಯಾಗಿದ್ದಾರೆ ಅವರನ್ನ ತೋರಿಸಿ ಎಂದು ಹೇಳಿ ಅವರ ಮುಖಕ್ಕೆ ಬಣ್ಣ ಎರಚಿ ಎಂದಿದ್ದಾರೆ. ಆಗ Bhavya Gowda ಅವರು ನನಗೆ Trivikram ಗೆಲ್ಲುವುದಕ್ಕೆ ಅಡ್ಡಿ ಆಗಿದ್ದಾನೆ ಎಂದು ಹೇಳ್ತಾರೆ. Trivikramನ ಸ್ಟ್ರಾಟಜಿ ಹಾಗೂ ಅವರು ಮಾತನಾಡುವ ಮಾತುಗಳು ನನ್ನ ಆಟಕ್ಕೆ ತೊಂದರೆ ಉಂಟಾಗಿ ಅವರು ಮುಂದಕ್ಕೆ ಹೋಗ್ತಿದ್ದಾರೆ ಎಂಬಂತೆ ಕಾಣ್ತಿದೆ ಎಂದು ಭವ್ಯ ಅವರು ಅವರ ಮನದ ಮಾತನ್ನ ಹೇಳ್ತಾರೆ. ಇದಕ್ಕೆ ತಿರುಗೇಟು ನೀಡಿದ Trivikram, ಈಗ ಮಾರಿ ಹಬ್ಬ ಶುರುವಾಗಿದೆ ಅಣ್ಣ, ಅದರ ಬಣ್ಣ ನನ್ನ ಮುಖದಲ್ಲಿ ಕಾಣ್ತಿದೆ ಎಂದು ಹೇಳುತ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ kiccha Sudeep ಅವರ ಶನಿವಾರದ ಪಂಚಾಯಿತಿಯ ಹಿಂದಿನ ದಿನ ಟಾಸ್ಕ್ ಮುಗಿಸಿ ರಾತ್ರಿ ಎಲ್ಲರೂ ಮಲಗಿದ್ರು. ಆದರೆ Trivikram ಮತ್ತು Bhavya Gowda ರಾತ್ರಿ ಇಡೀ ಮಲಗದೆ ಒಟ್ಟಿಗೆ ಕುಳಿತುಕೊಂಡು ಬೆಳಿಗ್ಗೆ 4:40ರವರೆಗೆ ಮಾತನಾಡಿದ್ದಾರೆ. ಇದಾದ ನಂತರ ಮರುದಿನ KichchanaPanchayti ವೇಳೆ ಇವರಿಬ್ಬರೂ ಕೂಡ ಹಾವು ಮುಂಗುಸಿ ತರ ಕಿತ್ತಾಡಿಕೊಂಡಿದ್ದಾರೆ. ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡಿಕೊಂಡಿದ್ದಾರೆ. ಇದಾದ ನಂತರ ನಡೆಸಲಾದ ಈ ಟಾಸ್ಕ್ನಲ್ಲಿ ಇಬ್ಬರು ಕೂಡ ತೊಡೆ ತಟ್ಟಿ ಸವಾಲನ್ನ ಎಸೆದುಕೊಂಡಿದ್ದಾರೆ.